ಈ ವರ್ಷದ ಆದಿಯಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶನಿ ತಾನು ಇದುವರೆಗೂ ಇದ್ದ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ತಾರೀಕು ಹದಿನಾಲ್ಕು ಮೇ ಇಪ್ಪತ್ತೈದರಂದು ಗುರು ತಾನು ಇದುವರೆಗೂ ಇದ್ದ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರಾಹು ಕೇತುಗಳು ಇಪ್ಪತ್ತು ಮೇ ಇಪ್ಪತ್ತೈದರಂದು ತಾವು ಇದುವರೆಗೂ ಇದ್ದ ಮೀನಕನ್ಯಾ ರಾಶಿಯನ್ನು ಬಿಟ್ಟು ಕುಂಭಸಿಂಹ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ವರ್ಷದ ಆರಂಭದಲ್ಲೇ ಮಕರ ರಾಶಿಗೆ ಸಾಡೆಸಾತಿ ಶನಿಯಿಂದ ಮುಕ್ತಿ ದೊರೆತು. ಈ ರಾಶಿಯವರು ಗ್ರಹಣ ಬಿಟ್ಟ ಸೂರ್ಯನಂತೆ ಪ್ರಕಾಶಿಸುತ್ತಾರೆ. ಮೇಷರಾಶಿಗೆ ಸಾಡೆಸಾತಿ ಶನಿ ಪ್ರಾರಂಭ. ಸಿಂಹ ರಾಶಿಗೆ ಅಷ್ಟಮ ಶನಿ ಪ್ರಾರಂಭ. ವೃಶ್ಚಿಕ ರಾಶಿಗೆ ಪಂಚಮ ಶನಿ ಪ್ರಾರಂಭ. ಈ ವರ್ಷದ ಅದೃಷ್ಟದ ರಾಶಿಗಳು ವೃಷಭ, ತುಲಾ, ಧನಸ್ಸು, ಮಕರ. ಮಧ್ಯಮ ಫಲದ ರಾಶಿಗಳು ಮೇಷ, ಮಿಥುನ, ಸಿಂಹ, ಕನ್ಯಾ, ಕುಂಭ. ಯಾವ ಗ್ರಹಗಳ ಬಲವೂ ಇಲ್ಲದ ರಾಶಿಗಳು ಕಟಕ, ವೃಶ್ಚಿಕ, ಮೀನ. ದ್ವಾದಶ ರಾಶಿಗಳ ಗೋಚಾರ ಫಲ. ಬನ್ನಿ ಈಗ ಶನಿ ಬದಲಾವಣೆಯಿಂದ ಮಿಥುನ ರಾಶಿಯ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ನಿಮಗೆ ಈ ವರ್ಷ ಹೆಚ್ಚಿನದೇನೂ ಲಾಭ ಇಲ್ಲದಿದ್ದರೂ ಮೇನಲ್ಲಿ ಕೇತು ಮೂರನೇ ಬರುತ್ತಾನೆ. ಅದು ನಿಮಗೆ ಹಣವನ್ನು, ಶಕ್ತಿಯನ್ನು ಕೊಟ್ಟು ಕಾಪಾಡುತ್ತದೆ, ವೈರಿಗಳನ್ನು ದೂರ ಮಾಡುತ್ತದೆ. ಇಷ್ಟು ನಾಲ್ಕನೇ ಮನೆಯಲ್ಲಿ ಇದ್ದ ಕೇತುವಿನಿಂದ ದೈಹಿಕವಾಗಿ ಕೆಲವು ನೋವುಗಳನ್ನು ಅನುಭವಿಸಿದ್ದೀರಿ. ಕಾಲು ನೋವು, ಮಂಡಿ ನೋವು ಇಂತಹ ತೊಂದರೆಗಳಿರುವವರಿಗೆ ಮೇಯಿಂದ ಪರಿಹಾರ ಸಿಗುತ್ತದೆ. ಹತ್ತನೇ ಮನೆಗೆ ಶನಿಯ ಪ್ರವೇಶ ಹಾಗೂ ನಿಮ್ಮ ರಾಶಿಗೆ ಗುರುವಿನ ಪ್ರವೇಶ ನಿಮಗೆ ಅಷ್ಟು ಪ್ರಯೋಜನಕಾರಿ ಅಲ್ಲ. ಈ ವರ್ಷ ಪೂರ್ತಿ ನಿಮಗೆ ಕೇತು ಒಬ್ಬನೇ ಹಿತೈಷಿ. ಈ ಮಾಸದಲ್ಲಿ ಹೆಚ್ಚಿನ ಲಾಭ ಇಲ್ಲದಿದ್ದರೂ ತೊಂದರೆ ಏನೂ ಇಲ್ಲ, ಒತ್ತಡಗಳೊಂದಿಗೆ ಸಾಗುತ್ತದೆ. ಯಾವುದೇ ಹೊಸ ಯೋಜನೆಗಳಿಗೆ ಕೈ ಹಾಕಬೇಡಿ. ಶೇರ್ಸ್ನಲ್ಲಿ ಹಣ ಹೂಡಬೇಡಿ. ಸ್ಥಿರಾಸ್ತಿ ಚರಾಸ್ತಿ ಕೊಡುಕೊಳ್ಳುವಿಕೆ ಮುಂದಕ್ಕೆ ಹಾಕಿ. ಹಣಕಾಸಿನ ಅಡಚಣೆ ಮೇ ನಂತರ ಕೊಂಚ ತಹಬದಿಗೆ ಬರುತ್ತದೆ. ಶನಿಯು ನಿಮ್ಮ ಆಡಳಿತ ಗ್ರಹವಾದ ಬುಧದ ಮಿತ್ರನಾಗಿರುವುದರಿಂದ ಈ ಸಾಗಣೆ ನಿಮಗೆ ಅನುಕೂಲಕರವಾಗಿರುತ್ತದೆ. ಇದು ನಿಮ್ಮ ವೃತ್ತಿಪರ ಕ್ಷೇತ್ರದಲ್ಲಿ ಉತ್ತಮವಾಗಲು ಅವಕಾಶಗಳನ್ನು ಪ್ರಸ್ತುತಪಡಿಸುತ್ತದೆ. ಕೆಲಸದ ಹೊರೆ ಹೆಚ್ಚಳ ಮತ್ತು ಹೆಚ್ಚು ಶ್ರಮವಹಿಸುವ ಒತ್ತಡವನ್ನು ನೀವು ಅನುಭವಿಸಬಹುದಾದರೂ ಯಶಸ್ಸು ಶ್ರದ್ಧೆ ಮತ್ತು ನಿರಂತರತೆಯ ಮೂಲಕ ಬರುತ್ತದೆ. ಶನಿಯ ಸ್ಥಾನವು ಹನ್ನೆರಡನೇ, ನಾಲ್ಕನೇ ಮತ್ತು ಏಳನೇ ಮನೆಗಳನ್ನು ಸಂಪೂರ್ಣವಾಗಿ ಸೂಚಿಸುತ್ತದೆ. ಇದು ಕಡಿಮೆ ವೆಚ್ಚಗಳಿಗೆ ಕಾರಣವಾಗಬಹುದು, ಆದರೆ ಕುಟುಂಬ ಜೀವನದಲ್ಲಿ ಏರಿಳಿತಗಳಿಗೆ ಕಾರಣವಾಗಬಹುದು. ಜುಲೈ ಮತ್ತು ನವೆಂಬರ್ ನಡುವೆ ವಯಸ್ಸಾದ ಕುಟುಂಬ ಸದಸ್ಯರ, ವಿಶೇಷವಾಗಿ ನಿಮ್ಮ ಹೆತ್ತವರ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಹರಿಸುವುದು ಬಹಳ ಮುಖ್ಯ, ಏಕೆಂದರೆ ಅವರು ಅನಾರೋಗ್ಯಕ್ಕೆ ಒಳಗಾಗಬಹುದು. ಹೆಚ್ಚುವರಿಯಾಗಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ. ನೀವು ವ್ಯವಹಾರದಲ್ಲಿ ತೊಡಗಿದ್ದರೆ ನೀತಿಗಳು ಮತ್ತು ನಿಬಂಧನೆಗಳನ್ನು ಅನುಸರಿಸಿ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತದೆ. ಈ ಸಾಗಣೆಯು ನಿಮ್ಮ ಆಸೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ ಮತ್ತು ಅದೃಷ್ಟದ ಪರವಾಗಿ ನಿಮ್ಮ ಎಲ್ಲಾ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ, ಜೀವನದಲ್ಲಿ ಒಟ್ಟಾರೆ ಯಶಸ್ಸನ್ನು ನಿಮಗೆ ತರುತ್ತದೆ.
ಇದಲ್ಲದೆ ಈ ಅವಧಿಯು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು ಪರಿಚಯಿಸುತ್ತದೆ. ಇಷ್ಟು ದಿನ ಬಹಳ ಕಷ್ಟಪಟ್ಟಿದ್ದೀರಿ, ಈಗ ನಿಮಗೆ ನೆಮ್ಮದಿ ಸಿಗುವಂತ ಸಮಯ ಒದಗಿ ಬಂದಿದೆ. ಆದಷ್ಟು ವಿಷುವಿನ ಧ್ಯಾನ ಮಾಡಿ ಮತ್ತು ನಿಮ್ಮ ಸಿಟ್ಟು ಅಥವಾ ಮಾತನ್ನು ಆಡುವ ಮುಂಚೆ ನಿಗಾವಹಿಸಿ ಮಾತನಾಡಿ, ಇಲ್ಲವಾದಲ್ಲಿ ತೊಂದರೆಗೆ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ ಮತ್ತು ಏನಾದರೂ ಕೆಲಸ ಮಾಡುವ ಮುನ್ನ ಯೋಚಿಸಿ ಮುನ್ನಡೆಯುವುದು ಒಳಿತು. ಪರಿಹಾರ: ಮನೆದೇವರ ದರ್ಶನ ಮಾಡಿ.